ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. Ramachari ಧಾರಾವಾಹಿ ಮಂಗಳವಾರದ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಚಾರುಗೆ ಬುದ್ಧಿ ಹೇಳ್ತಾ ಇರ್ತಾರೆ ಜಾನಕಿ ಅವರು. ಅಂದರೆ ನೀನು ಈ ಥರ ಜಗಳ ಮಾಡ್ಕೊಂಡಲ್ಲ, ಏನಿದ್ರೂ ಕೂಡ ಪ್ರಮಾಣಿಸಿ ನೋಡಬೇಕು ಅಂತ ಬುದ್ಧಿ ಹೇಳ್ತಾ ಇರ್ತಾರೆ. ಆಗ ಇಲ್ಲಿ ಚಾರುಗೆ ಜಾನಕಿ ಅವ್ರು ಹೇಳಿದ್ದೆಲ್ಲ ಸರಿ ಅಂತ ಅನಿಸುತ್ತೆ. ಹೌದಲ್ವಾ ಅತ್ತೆಮ್ಮ, ನಾನು ತಪ್ಪು ಮಾಡಿಬಿಟ್ಟೆ, ನಾನು ನಾನು ಒಂದು ಒಂದು ಕ್ಷಣ ಅವಳು ಫೋನ್ ಮಾಡಿದಾಗ ಏನೂ ಇದು ಮಾಡದೆ ಯೋಚನೆ ಮಾಡದೆ ರಾಮಾಚಾರಿ ಮೇಲೆ ಅನುಮಾನ ಪಟ್ಬಿಟ್ಟೆ, ಹೋಗಿ ಜಗಳ ಮಾಡಿಬಿಟ್ಟೆ, ನಾನು ಯೋಚನೆ ಮಾಡಬೇಕಾಗಿತ್ತು ಅಲ್ವಾ ಅಂತ ಹೇಳ್ಬಿಟ್ಟು ಇಲ್ಲಿ ಜಾನಕಿ ಅವ್ರ ಜೊತೆ ಚಾರು ಹೇಳ್ತಾ ಇರ್ತಾಳೆ. ಆಗ ಅಲ್ಲಿ ಜಾನಕಿಯವರು ಕೂಡ ಅಷ್ಟೇ, ಹೌದು ಗಂಡ ಹೆಂಡತಿ ಜಗಳ ನಿಮ್ಮಿಬ್ಬರನ್ನ ಇನ್ನೂ ಹತ್ತಿರ ಮಾಡಬೇಕೇ ಹೊರತು ಈ ರೀತಿ ದೂರ ಆಗೋದಲ್ಲ, ಅರ್ಥ ಮಾಡ್ಕೊಳ್ಳಮ್ಮ ಅಂತ ಹೇಳ್ಬಿಟ್ಟು ತುಂಬ ಅಂದರೆ ನಾಜೂಕಾಗಿ ಇಲ್ಲಿ ಚಾರುಗೆ ಬುದ್ಧಿ ಹೇಳ್ತಾ ಇರ್ತಾರೆ. ಸರಿ, ಇನ್ಯಾವತ್ತೂ ಈ ಥರ ಮಾಡಲ್ಲ ಅತ್ತೆಮ್ಮ ಅಂದ್ಬಿಟ್ಟು ಇಲ್ಲಿ ರಾಮಾಚಾರಿ ಹತ್ರ ಹೋಗ್ತಾಳೆ ಚಾರು. ರಾಮಾಚಾರಿ ಹತ್ರ ಹೋಗ್ಬಿಟ್ಟು ಸಾರಿ ರಾಮಾಚಾರಿ, ನನ್ನನ್ನು ಕ್ಷಮಿಸ್ಬಿಡು, ನಾನು ಆ ರೀತಿ ಜಗಳ ಮಾಡಬಾರ್ದಾಗಿತ್ತು ಅಂತ ಚಾರು ಹೇಳ್ತಾಳೆ. ನಿನ್ನ ಬಗ್ಗೆ ಹಿಂದು ಮುಂದು ಏನೂ ಯೋಚನೆ ಮಾಡದೆ ಈ ರೀತಿ ಮಾಡಿಬಿಟ್ಟೆ ರಾಮಾಚಾರಿ, ನಿನ್ನ ಬಗ್ಗೆ ಏನು ಅಂತ ಗೊತ್ತಿದ್ರು ನಾನು ಈ ರೀತಿ ಮಾಡಿಬಿಟ್ಟೆ, ನನ್ನ ಕ್ಷಮಿಸ್ಬಿಡು ರಾಮಾಚಾರಿ ಅಂತ ಹೋಗಿ ತಪ್ಕೋತಾಳೆ ರಾಮಾಚಾರಿನ. ಆ ಬಿಡಿ ಮೇಡಮ್ ಪರವಾಗಿಲ್ಲ, ನಿಮ್ಮ ಗಂಡ ನಿಮಗೆ ಏನು ಅಂತ ಗೊತ್ತಲ್ವಾ, ಅದು ನಿಮ್ಗೆ ಅರ್ಥ ಆದರೆ ಸಾಕು ಮೇಡಮ್ ಅಂದ್ಬಿಟ್ಟು ರಾಮಾಚಾರಿ ಸಮಾಧಾನ ಮಾಡ್ತಾ ಇರ್ತಾನೆ ಚಾರುಗೆ. ಆಗ ಹೌದು ರಾಮಾಚಾರಿ, ನನಗೆ ಇವಾಗ ಅರ್ಥ ಆಯಿತು, ಅತ್ತೆಮ್ಮ ನನಗೆಲ್ಲನೂ ಬಿಡಿಸಿ ಹೇಳಿದ್ರು ರಾಮಾಚಾರಿ, ಇನ್ನೊಂದು ಸರಿ ನಾನು ಈ ಥರ ಎಲ್ಲ ಮಾಡಲ್ಲ ಅಂತ ಹೇಳಿಬಿಟ್ಟು ಮತ್ತೆ ಹೋಗಿ ತಪ್ಕೋತಾಳೆ. ಇಲ್ಲಿ ರಾಮಾಚಾರಿ ಚಾರುನ ಸಮಾಧಾನ ಮಾಡ್ತಾನೆ ತಪ್ಕೊಂಡು. ಸೊ ಇಬ್ಬರೂ ಕೂಡ ಅಂದರೆ ಏನು ಮನಸ್ತಾಪ ಇಲ್ಲದೆ ಮತ್ತೆ ಒಂದಾಗ್ತಾರೆ. ಸೇಮ್ ಹಳೆ ಚಾರು ಮತ್ತು ರಾಮಾಚಾರಿ ಥರನೇ ಚಾರು ಇಲ್ಲಿ ತುಂಟಾಟನ ಮಾಡ್ತಾ ಇರ್ತಾಳೆ. ಸೊ ಇದಿಷ್ಟು ಮಂಗಳವಾರದ ಸಂಚಿಕೆ ಆಗಿರುತ್ತೆ. ನೆಕ್ಸ್ಟ್ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ವಿಡಿಯೋ ನೋಡೋದಕ್ಕಾಗಿ thank you so much.